ಇಲ್ಲಿದ್ದು ರೋಡೆಲ್ಲ ಸಪ್ರ ಸಪ್ರ ಅಲ್ಲ, ಆದ್ರೆ ಒಳ್ಳೆ ಗೋಲ್ಡ್ ವೈರಿಂಗ್ ಮಾಡ್ತಿದ್ದಾರೆ. Welcome to my YouTube channel D D Santosh D D vlog. ವೀಕ್ಷಕರೇ, ನಾವು ಇವತ್ತು ಚಿಕ್ಕಮಗಳೂರಿಗೆ ಹೋಗುದು. ನಾನು ಮತ್ತು ದರ್ಶನ್ ಬೈಕಿನಲ್ಲಿ, ಸುದರ್ಶನ್ ಮತ್ತು ನಾನು. ಈಗ ನಾವೀಗ ಬಂಟ್ವಾಳದಿಂದ ಹೊರಟೆವು ಗೇಟಿಗೆ. ಈಗ ಬೈಕಲ್ಲಿ ಹೋಗ್ತಿದ್ದೆವು. ಈಗ ಹೊರಟು ಆ ನೋಡುವ ವೀಕ್ಷಕರೇ, ಹೋಗ್ತಿರುವಾಗ ಏನೆಲ್ಲ ಆಗ್ತದೆ ಅಂತೇಳಿ ತೋರಿಸುವ. ಬೆಳ್ತಂಗಡಿ ಬೆಳ್ತಂಗಡಿ ಬಂದು ಮುಟ್ಟಿದ್ದೇವೆ ಈಗ. ಬೆಳ್ತಂಗಡಿ, ಇದು ಬೆಳ್ತಂಗಡಿ ಅಲ್ಲವಾ? ಬೆಳ್ತಂಗಡಿ ಬಂತು.
ಬೆಳ್ತಂಗಡಿಯ ಬೆಳ್ತಂಗಡಿ ದೀಪ ಗೋಲ್ಡ್.
ಬೆಳ್ತಂಗಡಿ ದೀಪ ಗೋಲ್ಡ್.
ಇದು ನಮ್ದು ಎಂತ ಕೆಲಸ
ಹಾ,
ಅದು ಹೇಳ ಬ್ಲಾಕ್ ಆದದ್ದು
ಬ್ಲಾಕ್ ಇತ್ತು ಮಾರ್ರೆ, ನಾವು ಹೇಗಾದ್ರೆ ಅಲ್ಲಿಂದ ಪಾಸ್ ಆಗಿ ಬಂದೆವು.
ಅಲ್ಲ.
ನೋಡಿ, ಇದು ಬೆಳ್ತಂಗಡಿಯ bus stand. Bus stand pass ಆಯ್ತು. ಈಗ ಬೆಳ್ತಂಗಡಿ ಮುಟ್ಟಿ ದಾಟಿದೆವು. ಈಗ ಬೆಳ್ತಂಗಡಿ ಹ್ಮ್
ಕಷ್ಟ
ಉಜಿರೆ ಉಜಿರೆ ಬಂದು ಮುಟ್ಟಿದೆವು. ಉಜಿರೆ ಜಂಕ್ಷನ್ ನೋಡಿ, ಇದು ಉಜಿರೆ ಜಂಕ್ಷನ್ಗೆ ಬಂದು ಈಗ ನಾವು ಮುಟ್ಟಿದಷ್ಟೇ. ನೋಡಿ, ಧರ್ಮಸ್ಥಳದ್ದು ದ್ವಾರ ನೋಡ್ಬೋದು. ಧರ್ಮಸ್ಥಳ ದ್ವಾರ ಕಾಣ್ತಾ ಉಂಟು. ಇಲ್ಲಿಂದಾಗಿ ನಾವು ಸ್ಟ್ರೇಟ್ ಆಗಿ ಹೋಗುದು ಚಿಕ್ಕಮಗಳೂರು. ನೋಡಿ, ಜನಾರ್ದನ ದೇವಸ್ಥಾನದ ದ್ವಾರ ಪಾಸ್ ಆಯ್ತು. ನಮ್ಮ ದರ್ಶನ ಗಾಡಿ ಬಿಟ್ಟಿದ್ದು.
ಎಲ್ಲ
ಓ, ಚಾರ್ಮಾಡಿ ಘಾಟಿ ಕಾಣ್ತಾ ಉಂಟು ಮೇಲೆ. ಎಲ್ಲ ರೋಡದ್ದೆಲ್ಲ ಅಲ್ಲಲ್ಲಿ ಕೆಲಸ ಆಗ್ತಾನೆ ಉಂಟು. ನೋಡಿ, ಇಲ್ಲೆಲ್ಲ ಮಿಷಿನಲ್ಲಿ ಕೆಲಸ ಆಗ್ತಾನೆ ಉಂಟು. ನೋಡಿ, ಚಾರ್ಮಾಡಿ ಘಾಟಿ ಮೇಲೆ ಕಾಣ್ತಾ ಉಂಟು ಬಾರಿ ದೂರದಲ್ಲಿ.
ಹೇಗೆ ಕಾಣ್ತದೆ ನೋಡಿ
ಸೂಪರ್ ಸೀನರಿ ಮಾರಿ.
ಹಾ
ಮೇಲೆ ಗುಡ್ಡ ಹೇಗೆ ಕಾಣ್ತಾ ಉಂಟು ನೋಡಂತೆ.
ನೋಡು ಹೇಗೆ ಉಂಟು ಸರಿ ನೋಡು.
ಫುಲ್ಲು ಮೇಲೆ ಹೇಗೆ ಕಾಣ್ತಾ ಉಂಟು. ಇಲ್ಲಿಂದ ನಂತರ ಇನ್ನು ಚಾರ್ಮಾಡಿ ಶುರು ಅಲ್ಲ.
ಹೌದು.
ಇನ್ನು ಚಾರ್ಮಾಡಿ ಸ್ಟಾರ್ಟ್ ಇಲ್ಲಿಂದ ನಂತರ. ನೋಡಿ ಹೇಗೆ ಕಾಣ್ತುಂಟು ಗುಡ್ಡ. ನಾವು ಅವತ್ತು ಇಲ್ಲಿ ಬಂದು ಇಲ್ಲಿ ಕಾರ್ ಇಟ್ಟೆಲ್ಲ ಇಲ್ಲಿ ತಿಂಡಿ ತಿಂದು ಹೋದದ. ಹೌದಲ್ಲ? ನಾವು ಈ ಹೋಟ್ಲಲ್ಲಿ ಊಟ ಮಾಡಿ ಹೋಗುವ ಅಂತ ಇಲ್ಲಿ ಇಳ್ದೆವು. ಒಬ್ಬ ಸಾಕು ಸಾಕಾಯ್ತು. ನಾವು ಇಲ್ಲಿಂದ ಈಗ ಹೋಟ್ಲಿಗೆ ಬಂದೆವು ಊಟ ಮಾಡುವ ಅಂತ ಹೇಳಿ. ಮುಖ ಎಲ್ಲ ತೊಳೆದಾಯ್ತು, ಇಡೀ ಬೆವರಿ ಫುಲ್ ಇದಾಗಿದೆ.
ಪಿಸೆ ಗುಡ್ಡದ ಗಿಳಿ ಮತ್ತೆ ಫುಲ್ ಸ್ಪೀಡಲ್ಲಿ.
ಹಾ, ನಾವು ಇಲ್ಲಿ ಊಟ ಕೇಳಿದೆವು. ನೋಡಿ, ಪ್ರತಿ ಸರ್ತಿ ಆ ಚಿಕ್ಕಮಗಳೂರಿಗೆ ಹೋದ್ರೆ ಊಟಕ್ಕೆ ಇಲ್ಲಿಗೆ ಬರುದಂತೆ, ಬರುವಾಗ ಹೋಗುವಾಗ. ಹಾಗೆ ನಾವೀಗ ಊಟ ಇಲ್ಲಿ ಮಾಡಿ ಇಲ್ಲಿಂದ ನಂತರ ಇನ್ನು ಚಾರ್ಮಾಡಿ ಘಾಟಿ ಶುರು. ಹಾಗೆ ಮಾಡು. ಈಗ ನಾವಿಲ್ಲಿ ಇಷ್ಟೊಂದು ಮಾಡಲಿಲ್ಲ ಊಟ, ಅವತ್ತೆಲ್ಲ ಬಂದಾಗ ಆ ಸೈಡಲ್ಲಿ ಮಾಡಿದ್ದೆವು. ಹಾಗೆ ಈ ಸರ್ತಿ ಇಲ್ಲಿ ಊಟ ಮಾಡಿ
ಆ ಸೈಡ್ಗಿಂತ ಅಂತಲ್ಲ, ಈ ಸೈಡ್ ಇಲ್ಲಿ ಹೋಟೆಲ್ ಅಲ್ಲಿ ಸೂಪರ್.
ನೋಡು, ಆ ಸೈಡ್ಗಿಂತ ಈ ಸೈಡ್ ಇದು ಹೋಟ್ಲಿದು ಊಟ ಒಳ್ಳೇದುಂಟಂತೆ. ನೋಡು, ಗಣೇಶ್ ಗಣೇಶ್ ಹೋಟ್ಲ್ ಅಂತೆ.
ಗಣೇಶ್ ಹೋಟೆಲ್.
ಯಾಕಂದ್ರೆ ಜನ ಹೋಟ್ಲಲ್ಲಿ ಈಗ ಯಾರಿಲ್ಲ.
ಇದು ಇವರು ಹೋದ್ಸಲ ಊಟಕ್ಕೆ ಹೋದದ್ದು ಹೋಟೆಲ್ ನಿಸರ್ಗಕ್ಕೆ ಹೋಗಿದ್ದಾರೆ, ಅಷ್ಟೊಂದು ಒಳ್ಳೇದಿಲ್ಲ. ಗಣೇಶ್ ಹೋಟೆಲ್ಗೆ ಬನ್ನಿ, ಇಲ್ಲಿ ಊಟ ಮಾಡಿ ವಡ ತಿನ್ನಿ, ಸೂಪರ್.
ನೋಡು ಎಂತ ಆಗ್ತದೆ ಅಂತ ಹೇಳಿ. ಊಟ ಸೂಪರ್ ಉಂಟು, ಟೇಸ್ಟ್ ಎಲ್ಲ ಒಳ್ಳೇದುಂಟು. ಇಲ್ಲಿ ಮಾಡಬಹುದು ಬಂದ್ರೆ ಊಟ. ಊಟ ಒಂದಾಯ್ತು, ಹೊಟ್ಟೆ ಫುಲ್ ಗಟ್ಟಿ ಆಯ್ತು, ಸೂಪರ್ ಆಗಿದೆ ಊಟ. ಹಾಗೆ ಊಟ ಆಗಿ ಈಗ ಇನ್ನು ಹೊರಡುದು ಅಂತೇಳಿ.
ಅರ್ಧ ಗಂಟೆ
ನೋಡಿ, ಇದೇ ಹೋಟ್ಲು ಗಣೇಶ್ ಪ್ರಸಾದ್. ನಾವು ಇನ್ನು ಹೊರಡುದು.
ಎಲ್ಲರೂ ಈ ಹೋಟೆಲ್ಗೆ ಬಂದು ವಿಸಿಟ್ ಮಾಡಿ, ಊಟ ಒಳ್ಳೇದುಂಟು. ಈಗ ಸಂಜೆ ಚಹಾ ಕಾಫಿ ತಿಂಡಿ ಎಲ್ಲ ಸಹ ಒಳ್ಳೇದುಂಟು, ತೊಂದರೆ ಇಲ್ಲ. ರೇಟು ಸಹ ಚೀಪ್ ಉಂಟು.
ನೋಡಿ, ಚಾರ್ಮಾಡಿ ಬೆಟ್ಟ ಕಾಣ್ತುಂಟು. ಇದೇ ರಸ್ತೆಯಿಂದ ಇನ್ನು ನಾವು ಹೋಗ್ಬೇಕಾಗ್ತದೆ. ಹೊಟ್ಟೆ ಫುಲ್ಲಾಗಿ ಈಗ ಬೈಕಲ್ಲಿ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ. ನೋಡಿ, ಚಾರ್ಮಾಡಿ ಘಾಟ್ ಸ್ಟಾರ್ಟ್. ನಾವು ಈಗ ಘಾಟಿಯಲ್ಲಿ ಹೋಗ್ತಾ ಇದ್ದೇವೆ. ಇಲ್ಲಿಂದ ಪ್ರಾರಂಭ. ಈಗ ಎಷ್ಟು ಗಂಟೆ ಆಯ್ತಾ ನೋಡು, ಕ್ಲಚ್ ಪ್ಲೇಟ್ ಸ್ಮೆಲ್ ಬರುದು ನೋಡು ಲಾರಿದ್ದು.
ಎರಡು ಗಂಟೆ ಆಗಿದೆ.
ಈಗ ಎಷ್ಟು?
ಎರಡು ಗಂಟೆ
ಎರಡು ಗಂಟೆ ಇಪ್ಪತ್ತು ನಿಮಿಷದ ಆಗಿದೆ. ಈಗ ಇನ್ನು ಮೇಲೆ ಮುಟ್ಟುವಾಗ ಸಾಧಾರಣ ಒಂದು ನಾಲ್ಕು ಗಂಟೆ ಆಗ್ತದ ಅಂತ.
ನಾಲ್ಕು ಗಂಟೆ ಆಗ್ಬೋದಿಲ್ಲ, ಒಂದು ಮೂರು ಗಂಟೆ ಆಗ್ಬೋದು.
ಹಾ, ಎರಡು ಗಂಟೆ.
ಬಿಡಿಯುವುದು ಸುದರ್ಶನ್ ಹುಲಿ.
ಹಾ, ಹಾಗೆ ಅಂತೆ. ಬಿಡುವ ಮುಟ್ಟುವಾಗ ನಾಲ್ಕು ಗಂಟೆ ಆಗುದಿಲ್ಲ ಅಂತೆ, ಮೂರುವರೆ ಗಂಟೆ ಮೂರು ಗಂಟೆ ಆಗೋದು. ಬಿಡೋದು ಸುದರ್ಶನ ಹುಳಿ ಅಂತೆ. ಹಾಗೆ ಒಮ್ಮೆಲೆ ತಿರುಗುದು. ವಾವ್.
ಚಾರ್ಮಾಡಿ ಘಾಟಿ ಉಂಟಲ್ಲ, ಇದು ನಮಗೆ ಮಾಮೂಲಿ ಆಗಿದೆ. ನಾವು ಕಾರಲ್ಲಿ ಬಂದ್ರೆ ಮೂರು ಕಿಲೋಮೀಟರ್ ಬಂದ್ರೆ ಒಂದು ಎರಡು ಮುಕ್ಕಾಲು ತಾಸು ಬರ್ತೇವೆ. ಒಂದು ಆರು ನಿಮಿಷ ನನ್ನ ಕೈಯಲ್ಲಿ, ಒಂದು ಕಾಲು ಗಂಟೆಯಲ್ಲಿ ಚಾರ್ಮಾಡಿ ಘಾಟಿಯನ್ನು ದಾಟ್ತೇವೆ. ನಮಗೆ ಅಷ್ಟು ಫಾಸ್ಟ್ ಘಾಟಿ ಮತ್ತೆ ಬ್ಲಾಕ್ ಆದ್ರೆ ಮತ್ತೆ ಸ್ವಲ್ಪ ನಮಗೆ ರಿಸ್ಕ್ ಆಗ್ತದೆ. ಹಾಗಾಗಿ ನಾನು ಆದಷ್ಟು ಕ್ಯಾಶ್ ಮಾಡಿ ಬಿಡ್ತೇವೆ. ಈಗ ನೋಡಿ, ಎಲ್ಲ ವೆಹಿಕಲ್ ಎಲ್ಲ ಬರ್ತಾ ಉಂಟು. ಅದು ನಮ್ಗೆ ಗೊತ್ತುಂಟು, ಅದು ವೆಹಿಕಲ್ ಎಲ್ಲ ಈಗ ನಾವು ಘಾಟಿಯನ್ನೆಲ್ಲ ನಾವು ಇದು ಮಾಡಿ ಬಿಡ್ತೇವೆ. ಹಾಗಾಗಿ ನಮಗೆ ಅನುಭವ ಉಂಟು ಎಲ್ಲೆಲ್ಲಿ ಬ್ಲಾಕ್ ಆಗ್ತದೆ.
ಫುಲ್ಲು ನೀರು. ಓ, ಈಗಲೇ ಇಲ್ಲಿ ಕೋಲ್ಡ್ ಕೋಲ್ಡ್ ಉಂಟು ಮಾರ್ರೆ.
ಗೋಲ್ಡ್ ಫ್ರಿಡ್ಜಿನಲ್ಲಿ ಸೆಟ್ ಮಾಡಿ.
ಹ್ಮ್ ನೋಡಿ, ಮಂಗ ಮತ್ತು ನಾಯಿ ಮರಿ.
ಇಲ್ಲ ನಿಲ್ಲ, ಇದೆಲ್ಲ ಬಾರಿ ಒಂದು ವಿಚಿತ್ರವ. ಇದು ಮಾಡ ಯಾರು ಬರ್ತಾರೆ? ಅಲ್ಲಿ ಬರ್ತಾರೆ. ಗಾಡಿ ಉಂಟಲ್ಲ ಯಾವತ್ತು
ಹಾ, ಸೂಪರ್ ಸೀನರಿ. ಚಾರ್ಮಾಡಿಯ ಟಾಪ್ ಟಾಪಿಗೆ ಬಂದೆವು. ನೋಡಿ ಯಾವ ತರ ಸೀನರಿ ನೋಡ್ಬೋದು. ಮಳೆಗಾಲದಲ್ಲೆಲ್ಲ ಫುಲ್ ಇಲ್ಲಿ ನೀರು ಬರ್ತಾ ಉಂಟು. ಇವಾಗ ಬೇಸಿಗೆ ಆದರಲ್ಲಿ ನೀರೆಲ್ಲ ಏನಿಲ್ಲ, ಫುಲ್ಲು ಬಿಸಿಲು. ನೋಡಿ ಸೀನರಿ ನೋಡಿ ನೋಡಿ ಇಲ್ಲಿ ಎಲ್ಲ ಫುಲ್ಲು ನೀರಿರ್ತಿತ್ತು ಮಳೆಗಾಲದಲ್ಲಿ. ನೋಡಿ ಯಾವ ತರ ಉಂಟು ಫುಲ್ಲು ನೋಡ್ಬೋದು.
ಇದೆಲ್ಲ ಟವರ್.
ವಾ, ಇಬ್ಬರು ಕೂತ್ಕೊಂಡಿದ್ದಾರೆ. ವಾ, ಸೂಪರ್ ಸೀನರಿ ನೋಡಿ. ಈ ಸರಿ ಕೆಳಗಡೆ ನೋಡಿ ಹೇಗೆ ಕಾಣ್ತಾ ಉಂಟು. ಅಯ್ಯೋ, ಫುಲ್ಲು ಮಂಜು ಈಗಲೇ ಬಂದಿದೆ ನೋಡಿ.
ಇಲ್ಲಿ ಇಲ್ಲಿ
ನೋಡಿ ಇಲ್ಲಿ ಮೇಲೆ ಹೇಗೆ ಕಾಣ್ತಾ ಉಂಟು ಬೆಟ್ಟ ಫುಲ್ಲು.
ಆಂಟಿ ಏನೋ ಮಾಡ್ತಾ ಇದ್ದಾರೆ, ಆಂಟಿ ಏನೋ ಮಾಡ್ತಾ
ಅಲ್ಲೆಲ್ಲ ಮಾರ್ತಿದ್ದಾರೆ, ಎಲ್ಲ
ಮಾಡ್ತಾ ಇದ್ದಾರ ಮಾಡ್ತಾ ಇದ್ದಾರೆ.
ಮಾರ್ತಾ ಇದ್ದಾರೆ ಎಲ್ಲ. ನೋಡಿ ಸೀನರಿ ಹೇಗೆ ಉಂಟು ನೋಡಿ, ಎಲ್ಲ ಫುಲ್ ಆಚೆ ಮಂಜು ಮುಚ್ತಾ ಬರ್ತಾ ಉಂಟು. ನಮ್ಮ ಪಯಣ ಬೈಕಿನಲ್ಲಿ ಈಗ ಚಾರ್ಮಾಡಿ ಕಡೆ ಟಾಪ್ ಅಲ್ಲಿ ನೋಡಿ. ಇಲ್ಲಿ ಸ್ವಲ್ಪ ಕೋಲ್ಡ್ ಕೋಲ್ಡ್ ಉಂಟು, ಕೋಲ್ಡ್ ಚಳಿ ಸ್ಟಾರ್ಟ್ ಆಯ್ತು ಈಗ.
ತಂಪು ತಂಪು, ಕೋಲ್ಡ್ ಕೋಲ್ಡ್.
ಬಿಸಿಲು ಇದ್ದರೂ ಸಹ ತುಂಬಾ ಕೋಲ್ಡ್ ಆಗಿ ಉಂಟು.
ಹಾ ನೋಡು, ನಾವು ಇಲ್ಲಿ ನಿಲ್ಲುವ. ನೋಡಿ, ಆಚೆ ಬದಿಯಲ್ಲಿ ಫುಲ್ ಸಮುದ್ರದ ತರ ಕಾಣ್ತುಂಟು ಮಾರ್ರೆ. ಮೋಡ ಇದಾಗಿ ನೋಡು, ಇಲ್ಲಿ ಸ್ವಲ್ಪ ಗಾಡಿ ನಿಲ್ಲಿಸಿ ತೆಗೆಯುವ. ವೀಕ್ಷಕರೇ, ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಇದರ ಮುಂದಿನ ಭಾಗವನ್ನು ನಾಳೆ ವಿಡಿಯೋದಲ್ಲಿ ಹಾಕ್ತೇನೆ. ಪೂರ್ತಿಯಾಗಿ ನೋಡಿ ವೀಕ್ಷಕರೇ.